ಹಾಯ್ ಎಲ್ರಿಗೂ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮಗಳು ಹುಟ್ಟಿದ ದಿನ, ಹಾಗಾಗಿ ಅಜಿಯೋದಲ್ಲಿ ಎರಡು ಡ್ರೆಸ್ ಬುಕ್ ಮಾಡಿದ್ದೆ. ಇದು ಅದರಲ್ಲೊಂದು, ಇದಕ್ಕೆ 230 ಕೊಟ್ಟಿರೋದು, ಇನ್ನೊಂದು 2000 ಕೊಟ್ಟಿರೋದು. ಅದು ಕೇಕ್ ಕಟ್ ಮಾಡೋತ್ತಿಗೆ ಹಾಕೋಣ ಅಂಥೇಳಿ. ಅವಳಿಗೆ ನಗು ನಗು ಅಂತ ಹೇಳಿದ್ರೆ ನಗದೇ ಇಲ್ಲ, ಹೇಳಿದ್ಮೇಲೆ ಸುಮಾರು ಹೊತ್ತಾದ್ಮೇಲೆ ನಗ್ತಾಳೆ. ಇವಾಗ ದೋಸೆ ಮಾಡಿ ತರಕಾರಿ ಹಾಕಿ ಪಲ್ಯ ಮಾಡೋಣ ಅಂತ ಎಲ್ಲ ಥರ ಯಾವ್ಯಾವ ತರಕಾರಿ ಇತ್ತೆಲ್ಲ ಹಾಕಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಅದು ಕೂಗಿಸ್ತೀನಿ ಒಂದು ಸತಿ, ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಸಿಲ್ ಕೂಗಿಸ್ತೀನಿ. ಇನ್ನೊಂದು ಪಾತ್ರೆಗೆ ಸ್ವಲ್ಪ ಸಾಸಿವೆ, ಒಂದೆರಡು ಕರಿಬೇವು, ಮತ್ತು ಚಿಕ್ಕ ಚಿಕ್ಕ ಕಟ್ ಮಾಡಿರೋ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದಿಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಈರುಳ್ಳಿ ಸ್ವಲ್ಪ ಇದಾದ ಕೂಡಲೇ ಅದಕ್ಕೆ ಟೊಮೊಟೊ ಹಾಕ್ತೀನಿ, ಒಂದೆರಡು ಟೊಮೊಟೊ ಸ್ವಲ್ಪ ಇಷ್ಟ ಆಗಬೇಕು. ಈ ಟೊಮೊಟೊ ಹಾಕಿದ ಕೂಡಲೇ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ತೀನಿ. ಅದು ಬೇಗ ಸ್ಮ್ಯಾಶ್ ಆಗುತ್ತೆ, ಅದಕ್ಕೋಸ್ಕರ. ಸಪ್ರೇಟ್ ಮಸಾಲೆ ಪುಡಿ ಮಾಡಿಟ್ಟಿರ್ತೀನಿ ಸ್ವಲ್ಪ, ಅಂದರೆ ಪಲ್ಯಗೋಸ್ಕರ ಅದು ಹಾಕ್ತೀನಿ. ಅದು ಸ್ವಲ್ಪ ಸ್ಮ್ಯಾಶ್ ಆದ ಕೂಡಲೇ ಖಾರದ ಪುಡಿ ಸ್ವಲ್ಪ, ಮಸಾಲೆ ಪುಡಿ. ಜಾಸ್ತಿ ಕೆಲಸ ಏನೂ ಇಲ್ಲ ಇದಕ್ಕೆ, ಈಸಿಲಾಗುತ್ತೆ, ಚೆನ್ನಾಗೂ ಇರುತ್ತೆ. ಇದು ಹೀಗೆ ಕಲಿಸ್ಬಿಟ್ಟು ಇವಾಗ ಬೇಯಿಸಿರೋ ತರಕಾರಿನೆಲ್ಲ ಇದಕ್ಕೆ ಹಾಕ್ತೀನಿ. ಹಾಕಿ ಉಪ್ಪು ಸ್ವಲ್ಪ ಉಪ್ಪು ಕಮ್ಮಿ ಆದರೆ ಉಪ್ಪೆಲ್ಲ ಹಾಕಿ ಒಂದು ಸ್ವಲ್ಪ ಕಲಿಸ್ಬೇಕು. ದೋಸೆ ಜೊತೆ ಎಲ್ಲ ಚೆನ್ನಾಗಿರುತ್ತೆ, ದೋಸೆ ಚಪಾತಿ ಹೀಗೆ ಚೆನ್ನಾಗಿರುತ್ತೆ. ಜಾಸ್ತಿ ತಿರ್ಸೋಕೆ ಹೋಗ್ಬಾರ್ದು, ಅಂದರೆ ಬೆಂದಿರುತ್ತಲ್ವ ಆಲೂಗಡ್ಡೆ ಎಲ್ಲ ಸ್ವಲ್ಪ ಇದಾಗುತ್ತೆ. ಹಾಗಾಗಿ ಇನ್ನು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಕಟ್ ಮಾಡಿ ಹಾಕಿ ಒಂದು ಸುಮ್ಮನೆ ಹೀಗೆ ಒಂದು ಸ್ವಲ್ಪ ತಿರುಗಿಸ್ತೀನಿ. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಗೆ ದೋಸೆ ತಿಂದುಬಿಟ್ಟು ಬೇಕ್ರಿಗೆ ಹೋದೆ. ಆಮೇಲೆ ನನ್ನ ಮಗಳು ಬಂದಳು ಅಲ್ಲಿಗೆ, ಬೇರೆಯವ್ರ ಜೊತೆ, ಅಂದರೆ ಪಕ್ಕದ ಮನೆ ಹುಡುಗಿ ಜೊತೆ ಬೇಕ್ರಿ ಹತ್ರ ಬಂದಳು. ಡ್ಯಾನ್ಸ್ ಮಾಡು, ಒಂದು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಕೇಳಲೇ ಇಲ್ಲ. ಕೆಲಸ ಮುಗಿದಾದ್ಮೇಲೆ ಅವಳನ್ನು ಕರ್ಕೊಂಡು Vishal Mart ಗೆ ಕರ್ಕೋದ್ರು.
ಹಾಗೂ ಟಿ ಶರ್ಟ್, ಮಹಿಳೆಯರ ಟಿ ಶರ್ಟ್ 159 ಕೊಟ್ಟು ಅಂದರೆ 159 ರೂಗಳ ಮೇಲ್ಪಟ್ಟು ಯಾವುದೇ ಮೂರು ಟಿ ಶರ್ಟ್ ಖರೀದಿಸಿ ಒಂದು ಉಚಿತವಾಗಿ ಪಡೆಯಿರಿ.
ಅವಳಿಗೊಂದು ಜೊತೆ, ಅವನಿಗೊಂದು ಎರಡು ಜೊತೆ ಎಲ್ಲ ಕೊಡಿಸಿದ್ರು ಬಟ್ಟೆ. ಇನ್ನು ನೀನೇ ಹೋಗು ಅಂತ ಹೇಳಿದ್ರು ನನಗೆ.
ಈ ಆಫರ್ ಇವತ್ತು 8 ದಿನ ಮಾತ್ರ ಪ್ರಿಯ ಗ್ರಾಹಕರೇ.
ಹೋಗ್ಬೇಕಂದ್ರೆ ಕೈಯಲ್ಲಿ ತುಂಬ ದುಡ್ಡಿರಬೇಕು. ಅಂದರೆ ಡ್ರೆಸ್ ಎಲ್ಲ ಕಾಣ್ತಾ ಇರುತ್ತೆ, ತಗೊಳ್ಳೋಣ ತಗೊಳ್ಳೋಣ ಅನಿಸುತ್ತೆ.
ಕುರ್ತಾ 299 ಮೇಲ್ಪಟ್ಟು ಯಾವುದೇ 299 ಮೇಲ್ಪಟ್ಟು ಯಾವುದೇ ಮೂರು ಕುರ್ತಾ ಖರೀದಿಸಿ ಒಂದು ಕುರ್ತಾ ಉಚಿತವಾಗಿ.
ದುಡ್ಡು ಕೈಯಲ್ಲಿದ್ದರೆ ಜಾಸ್ತಿ ಇದ್ದರೆ ಹೋಗ್ತೀನಿ, ದುಡ್ಡು ಜಾಸ್ತಿ ಕೈಯಲ್ಲಿ ಇಲ್ಲ ಅಂದರೆ ಹೋಗಲ್ಲ. ಹೋಗಿ ಸುಮ್ಮನೆ ಮಕ್ಳಿಗೆ ಮಾತ್ರ ತಗೊಂಡು ಬರೋಕ್ಕಾಗಲ್ಲ, ನಮಗೂ ತಗೋಬೇಕನ್ಸುತ್ತೆ ಅವಾಗ. ಅದಕ್ಕೋಸ್ಕರ ಅವ್ರನ್ನೇ ಕಳಿಸ್ದೆ. ಆದರೂ ಅವರು ಹೋಗಿ ಅವರಿಗೂ ಒಂದೆರಡು ಜೊತೆ ತಗೊಬಂದರು.
ಅಲ್ಲೇ ತುಂಬ ಹೊತ್ತಾಗಿತ್ತು. ಇನ್ನು ಮನೆ ಬರೋ ಹೊತ್ತಿಗೆ 5 ಗಂಟೆ ಮಾಡಿದ್ರು, 5 ಅಲ್ಲ 6 ಗಂಟೆ ಮಾಡಿದ್ರು. 6 ಗಂಟೆ ಮಾಡಿದವ್ರು ಮತ್ತೆ ಇಲ್ಲಿ ಬೇಕ್ರಿಗೆ ಬಂದು ಕೇಕ್ ಆರ್ಡ್ರ್ ಇತ್ತು, ಕೇಕ್ ಒಂದು ಮಾಡಿಟ್ಟು ಹೋದರು. ಮನೆಗೆ ಹೋಗಿ ಡೆಕೋರೇಷನ್ ಎಲ್ಲ ಮಾಡೋಣ ನೋಡಿದ್ರೆ ಕರೆಂಟ್ ಬೇರೆ ಹೋಗಿತ್ತು. 6:30ಗೆ ಏನೋ ಹೋಗಿದ್ದು 8 ಗಂಟೆಗೆ ಬಂತು, ಬಂದೇ ಇರಲಿಲ್ಲ. ಆಮೇಲೆ ಸ್ವಲ್ಪ ಡೆಕೋರೇಷನಿಂದ ಬಲೂನ್ಸ್ ಎಲ್ಲ ಹಾಗೆ ಕತ್ಲೆಯಲ್ಲಿ ಊದಿ ಎಲ್ಲ ಇದು ಮಾಡಿದ್ವಿ. ಆಮೇಲೆ ನಮ್ಮನೆಯವರು 9:15ಕ್ಕೆ ಬರ್ತೀನಿ, ಅಷ್ಟೊತ್ತಿಗೆ ಕೇಕ್ ಕಟ್ ಮಾಡಿದ್ರೆ ಸಹಿ ಅಂತ ಹೇಳಿದ್ರು. ಅಂದರೆ ಪಕ್ಕದ ಮನೆಯವರೆಲ್ಲ ಬರ್ತಾರೆ, ಹಾಗಾಗಿ ಅವ್ರು ನೋಡಿದ್ರೆ 9:15ಕ್ಕೆ ಬಂದರು. 9:30ಗೆ ಕರೆಂಟ್ ಇರಲಿಲ್ಲ. ಕರೆಂಟ್ ಬಂದಿದ್ದು ಮತ್ತೆ ಹೋಗಿತ್ತು. 9 ಗಂಟೆಗೆ ಹೋಗಿದ್ದು 10 ಗಂಟೆಗೆ ಬಂತು. 10 ಗಂಟೆ ಹೊತ್ತಿಗೆ ಮತ್ತೆ ಕೇಕೆಲ್ಲ ಕಟ್ ಮಾಡಿದ್ವಿ.
ಎಲ್ಲ ಮುಗಿಯೋ ಹೊತ್ತಿಗೆ 11 ಗಂಟೆ ಆಯಿತು. ಅದ್ರ ಮೇಲೆ ನಾನು ಈಗ ಟ್ರೆಂಡಲ್ಲಿರೋ Belulli Kabab ಮಾಡಿ Biryani ಮಾಡೋಣ ಅಂತ ರೆಡಿ ಮಾಡಿದ್ದೆ. ಮೊದಲೇ ರೆಡಿ ಮಾಡ್ಕೊಂಡಿದ್ದೆ ಸ್ವಲ್ಪ. ಅವ್ರು ಹೇಳ್ದಾಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಅದಿಷ್ಟು ಪೇಸ್ಟ್ ಮಾಡ್ತೀನಿ ಸೈಡಲ್ಲಿ. ಇನ್ನು ಒಂದು ಪಾತ್ರೆಯಲ್ಲಿ ಕಾರ್ನ್ಫ್ಲವರು 3 ಸ್ಪೂನ್ ಹೇಳಿದರು. ಇನ್ನು ಮೈದಾ ಹಿಟ್ಟು 1 ಸ್ಪೂನು, ಅಕ್ಕಿ ಹಿಟ್ಟು 1 ಸ್ಪೂನು, ಕಡಲೆ ಹಿಟ್ಟು 1 ಸ್ಪೂನು, ಅರಿಶಿನ ಪುಡಿ, ಉಪ್ಪು, ಕಸೂರಿ ಮೆಥಿ, ಸ್ವಲ್ಪ ಎಣ್ಣೆ, ರುಬ್ಬಿರೋ ಪೇಸ್ಟು, ಮೊಸರು, ಒಂದು ಮೊಟ್ಟೆ ಇಷ್ಟು ಹಾಕಿ ಚಿಕನ್ ಹಾಕಿ ಕಲಿಸ್ಬೇಕು. ಕಲಸಿ ಎತ್ತಿಟ್ಟಿದ್ದೆ ಸ್ವಲ್ಪ ಒಂದು ಅರ್ಧ ಗಂಟೆ. ಒಂದು ಅರ್ಧ ಗಂಟೆ ಎತ್ತಿಟ್ಟರೆ ಚೆನ್ನಾಗಿ, ಅಂದರೆ ಮಸಾಲೆ ಎಲ್ಲ ಇದಾಗಿರುತ್ತೆ. ನಾನು ಸ್ವಲ್ಪ ಉಪ್ಪು ಹಾಕಿದ್ದು ಕಮ್ಮಿ ಆಗಿತ್ತು, ಮತ್ತು ಸ್ವಲ್ಪ ಉಪ್ಪು ಹಾಕಿ ಕಲಸಿದ್ದು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಮಗೂ ಮನೇಲಿ ಊಟದಲ್ಲಿ, ನಮ್ಮ ಮನೇಲಿ ಯಾರಿಗಿಲ್ಲ, ನಂಗೆ ಸ್ವಲ್ಪ ಮೀನು ಚಿಕನು ಏನಾದ್ರು ಇರಲೇಬೇಕು, ಇಲ್ಲ ಊಟ ಮಾಡೋಕ್ಕೆ ಸೇರಲ್ಲ ನನಗೆ. ಒಂದು ಪೀಸ್ ಇದ್ದರೆ ಊಟ ಮಾಡ್ತೀನಿ ಡೈಲಿ. ಅದೇ ಥರ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ಟಿವಿ ನೋಡ್ತಾ ನಾವು ಜಾಸ್ತಿ ಊಟ ಮಾಡೋದು, ಸ್ವಲ್ಪ ಜಾಸ್ತಿ ಹೋಗುತ್ತೆ ಟಿವಿ ನೋಡ್ತಾ ಊಟ ಮಾಡಿದ್ರೆ. ಇದು ಬೆಳಿಗ್ಗೆದು ವೀಡಿಯೋ, ಅದಕ್ಕೆ ಇದಕ್ಕೆ ಅಟ್ಯಾಚ್ ಮಾಡಿ ಹಾಕ್ತಾಯಿದ್ದೀನಿ. ಅಂದರೆ Vishal Mart ಲ್ಲಿ ತಂದಿರೋದನ್ನು ನಾನು ಓಪನ್ ಮಾಡಿರಲಿಲ್ಲ, ಬೆಳಿಗ್ಗೆನೇ ಓಪನ್ ಮಾಡಿರೋದು, ನೋಡೇ ಇರಲಿಲ್ಲ, ಕೆಲಸ ಜಾಸ್ತಿ ಇತ್ತು ನೈಟ್ ಅಂಥೇಳಿ. ಅದೇ ವಿಡಿಯೋ ಇದು. ವಿಶಾಲಲ್ಲಿ ತಗೊಬಂದಿರೋದು ನಿನ್ನೆ. 299 ಇದೆ, ಕೊಟ್ಟಿದ್ದು 159.
ಎಂತದು?
ಜಾಮಿಟ್ರಿ ಬಾಕ್ಸ್ ಸ್ಕೂಲ್ ಮುಗಿತಾ ಬಂತು, ಇವಾಗ ತಗೊಂತಿದ್ದಾರೆ. ಮ್ಯಾಟ್ ಬರೀ 99 ಇದು.
ಅದು 1 ರೂಪಾಯಿ ಏನು ಕಮ್ಮಿ ಮಾಡಿದ್ದೀರ?
1 ರೂಪಾಯಿ ಅಂತ ಕಮ್ಮಿ ಮಾಡಿದ್ದು ಗೊತ್ತಿಲ್ಲ. ಇದು 99, ಚೆನ್ನಾಗಿದೆ. ಅಲ್ಲಿ ಹೇಗೆ ಕಾಣಿಸ್ತಾ ಗೊತ್ತಿಲ್ಲ. ಇದು ಅಷ್ಟೇ ಚೆನ್ನಾಗಿದೆ, 99.
ಇದನ್ನ ನೋಡಿ.
ನಾನು ಹಿಂಗೆ ಹೋಗೋದು ಸ್ಕೂಲಿಗೆ. ಯಾಕೆ?
ಅವೆಲ್ಲ ಕಳಿಸ್ಬೇಕಾ?
ಎರಡು ಒಟ್ಟು ಈ ಥರದ್ದು ಎರಡು, ಈ ಥರದ್ದು. ಅಯ್ಯೋ, ನಮ್ಮನೇಲಿ ಎಷ್ಟು ಮ್ಯಾಟ್ ಇದ್ರೂ ಇರಲ್ಲ. ಹೊರಗಡೆ ಹಾಕ್ತಿದ್ವಿ, ನಾಯಿ ಎಳ್ದು ಎಳ್ದು ಹರಿದಾಕ್ತೆಲ್ಲ ಕಚ್ಚಿ ಕಚ್ಚಿ. ಒಳಗಡೆ ಬಾಗಿಲಿಂದ ಒಳಗಡೆ ಹಾಕಿದ್ರೆ ಅದು ಬಂದು ಯಾರು ಇಲ್ದಿದ್ದಾಗ ಬಂದು ಎಳ್ಕೊಂಡು ಹೋಗಿ ಕಚ್ಚಿ ಹರಿದು ಹಾಕೋದು, ಕಿತ್ ಕಿತ್ತು ಹಾಕೋದು. ಈಗ ನೋಡ್ತಾ ಇರ್ಬೇಕು ಮಾತ್ರ, ಇದು ನೋಡಬೇಕು. ಆಮೇಲೆ ನನ್ನ ಮಗಂಗೆ ಒಂದು ಜೊತೆ, ನನ್ನ ಮಗಳಿಗೆ ಒಂದು ಜೊತೆ ಬಟ್ಟೆ,
ನಂಗೆ ಬಟ್ಟೆ ಎಲ್ಲಿ?
ಪ್ಯಾಂಟ್ ಶರ್ಟ್ ತಗೊಬಂದಿದ್ದಾರೆ, ಅವಳಿಗೆ ಅದೇ ಇಷ್ಟ. ಇದು 649, 649. ಇದೆಷ್ಟು? ಇದು 359. ತೋರಿಸ್ಲಿಲ್ಲಲ್ಲ ಪ್ಯಾಂಟಿಂದು. ಇದು ನನ್ನ ಮಗನ ಡೈಲಿ ಹಾಕೊಳ್ಳೋಕ್ಕೆ. ಇದಕ್ಕೆ 299. ಕಾಣಿಸ್ತಿದ್ಯಾ? ಕಾಣಿಸ್ತಿಲ್ಲ, ಅಷ್ಟು ಕಾಣಿಸ್ತಿಲ್ಲ. ಇದು ಅವನಿಗೆ ಪ್ಯಾಂಟು, ಜೀನ್ಸು ಎಲ್ಲ ಕಿತ್ತಾಕಿದಾರೆಲ್ಲ, ಅದ್ರದ್ದು ಇದೆಲ್ಲ. ಇದು ಎಷ್ಟಂತ ಇಲ್ಲ, ನನಗೆ ಹಾಕೋಕ್ಕೆ ತೆಗೆದ್ರಲ್ವ, ಕಿತ್ತಾಕಿದ್ದಾರೆ ಮನೆಗೆ ಬಂದು. ಇದು ಯಾರಿಗೆ? ಇದು ಯಾರಿಗೆ? ಓ, ಇದು ಅವನಿಗೆ. ಅವನಿಗೆ ಮೂರಾ ಇದರಲ್ಲಿದೆ. 599. ಅವನಿಗೆ ಮೂರು ಪ್ಯಾಂಟು, ಅಂದರೆ ಎರಡು ಹೊರಗಡೆ ಹಾಕೋಗೋದು, ಒಂದು ಮನೇಲಿ ಹಾಕೋದು, ಶರ್ಟ್ ಒಂದು. ಈ ಶರ್ಟಿಂದು ಇದಿಲ್ಲ ಇರಬೇಕು, ಕಿತ್ತಾಕಿ ಆಗಿದೆ.
ಇನ್ನೇನಿಲ್ಲ. ಇನ್ನು ಅವನೊಂದು ರಿಮೋಟ್ ಕಾರ್ ತಗೊಂಡಿದ್ದಾನೆ. ಸ್ವಲ್ಪ ಕಾರ್ ತಗೋಬಾ ಅದೆಲ್ಲೂ. ಇನ್ನು ನಮ್ಮ ಮನೆಯವರು ಒಂದೆರಡು ಜೊತೆ ಏನೋ ಬಟ್ಟೆ ತಗೊಂಡಿರ್ಬೇಕು, ಅದೆಲ್ಲ ಅವ್ರಿಗೆ ತೆಗೆದು.
ಅದನ್ನೂ ತೋರ್ಸ್ಬೇಕಾಯ್ತು, ಇಕ್ಕೆ ಹೋಗ್ಯವನೇನು.
ಹಾಂ, ಏನು ರಿಮೋಟ್ ಕಾರ್ ತಂದಿದ್ದಾರೆ ಅವನಿಗೆ. ತಗೋಬಾ ಸಂಪ್ರೀತ್ ರಿಮೋಟ್ ಕಾರ್. ಎಷ್ಟು? 199? 199. ಇನ್ನು ಶೆಲ್ ತಂದಿಲ್ಲ. ಶೆಲ್ ತರೋ ಹೊತ್ತಿಗೆ ಇದೆಲ್ಲ ಕಿತ್ತಾಕಿಟ್ಟಿರ್ತಾನೆ, ನೋಡಬೇಕು. ಅವಳಿಗೆ ಬರ್ತ್ಡೇ ಅಂತ ಹೇಳಿ ಕೊಡ್ಸಿರೋದು.